ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಆದಿಕಾಮತ್ ಭಾಗ್ಯ ಮನೆಗೆ ಬರ್ತಿದ್ದಾರೆ. ಹಾಗಿದ್ರೆ ಭಾಗ್ಯ ಮತ್ತೆ ಕುಸ್ಮಾಗೆ ಆದಿಕಾಮತ್ ಕನಿಕಾ ಮತ್ತೆ ಕಿಶನ್ ಅಣ್ಣ ಅನ್ನೋ ಸತ್ಯ ಗೊತ್ತಾಗಿ ಬಿಡುತ್ತಾ? ಅದರ ನಡುವೆ ಈ ಕಡೆ ಭಾಗ್ಯ ಬಗೆಗಿನ ಆದಿ ಒಪಿನಿಯನ್ ಬದಲಾಗತ್ತಾ? ಇದೆಲ್ಲದರ ನಡುವೆ ತಾಂಡವ್ ಕೂಡ ಮನೆಗೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆ ಅಂತ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ, ಕುಸುಮ ಹಾಗೆ ಆದಿ ಕಾಮತ್ ಮೂವರ ಭೇಟಿ ಆಗಿದೆ. ಫಸ್ಟ್ ಭೇಟಿಯಲ್ಲೇ ಮೂವರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಈ ಕಡೆ ಕುಸುಮ ಮತ್ತೆ ಭಾಗ್ಯ ಆದಿ ಕಾಮತ್ಗೆ ಅಹಂಕಾರಿ ಅಂತ ಅನ್ಕೊಂಡ್ರೆ, ಆದಿ ಕಾಮತ್ ಇವರಿಬ್ರು ಕೂಡ ದುಡ್ಡು ಅಂದ್ರೆ ಬಾಯ್ ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ, ಕಿರಿಕ್ ಪಾರ್ಟಿಗಳು ಕೂಡ ಅಂತ ಅನ್ಕೊಂಡ್ಬಿಡ್ತಾರೆ. ಇತ್ತ ಕಡೆ ಭಾಗ್ಯ ಮನೆಗೆ ಹೋಗ್ತಿದ್ದಂತ ಆದಿ ಕಾಮತ್ ಹೋಗೋಕ್ಕೂ ಮುನ್ನ ಕನಿಕಾ ಜೊತೆ ಮಾತಾಡ್ತಾರೆ. ಕನಿಕಾ ಅಂತೂ ಭಾಗ್ಯ ಹಾಗೆ ಹೀಗೆ ಅವ್ರು ಸರಿ ಇಲ್ಲ ಅಂತೆಲ್ಲಾನು ಕೂಡ ಹೇಳ್ತಾಳೆ. ಹೋಗ್ತಾ ಇದ್ದೀನಲ್ವಾ, ನೋಡಿ ಮಾತಾಡಿ ಬರ್ತೀನಿ ಅಂತ ಕೂಡ ಆದಿ ಕಾಮತ್ ಹೇಳ್ತಾರೆ. ಕನಿಕಾ ಅಂತೂ ಫುಲ್ ಆದಿ ಅಣ್ಣ ಅಂತೂ ಫುಲ್ ಕೋಪ ಮಾಡ್ಕೋತಾರೆ. ಯಾಕಂದ್ರೆ ಅವನಿಗೆ ಮಿಡಲ್ ಕ್ಲಾಸ್ ಅಂದ್ರೆ ಆಗೋದಿಲ್ಲ, ಖಂಡಿತ ಆ ಭಾಗ್ಯ ಕಂಡ್ರು ಆಗೋದಿಲ್ಲ, ಖಂಡಿತ ಅವನೇ ಈ ಮದುವೆ ನಿಲ್ಲಿಸ್ತಾನೆ, ಜಸ್ಟ್ ನಾನು ನೋಡ್ತಾ ಇದ್ರೆ ಅಷ್ಟೇ ಸಾಕು ಅಂತ ಕನಿಕಾ ತುಂಬಾನೇ ಖುಷಿಯಾಗಿದ್ದಾಳೆ. ಇತ್ತ ಕಡೆ ಮಹಿತಾ ಅವರು ಒಡವೆ ಅವ್ರನ್ನ ಸುನಂದ್ ಅವ್ರ ಮನೆಗೆ ಕಳಿಸಿದ್ದಾರೆ, because ತಮ್ಮ ಕಡೆಯಿಂದ ಹುಡುಗಿಗೆ ಗಿಫ್ಟನ್ನು ಕೊಡಬೇಕು ಅಂತ. ಈ ಕಡೆ ಸುನಂದ್ ಅವರಂತೂ ಒಡವೆ ನೋಡ್ತಿದ್ದಾಗೆ ಫುಲ್ ಫಿದಾ ಆಗಿದೆ, ಫುಲ್ ಖುಷಿ ಆಗ್ಬಿಡ್ತಾರೆ. ಒಡವೆಗಳನ್ನೆಲ್ಲ ನೋಡಿದ ಅಯ್ಯೋ ನನ್ನ ಮಗಳಿಗೆ ಇಂಥಂಥ ಒಡವೆಗಳನ್ನ ತೊಗೊಂಡು ಬಂದಿದ್ದಾರೆ ಅಂತ ಹೇಳಿ ಬೇಕಾದಷ್ಟು ಒಡವೆಗಳನ್ನ ತೊಗೊಂಡಿದ್ದೆ ತನ್ನ ಮಗಳು ಪೂಜಾನ ಕರೀತಾರೆ. ಪೂಜಾ ಅಂತೂ ಇದು ಯಾವ್ದನ್ನ ಕೂಡ ಇಷ್ಟಪಡ್ತಿಲ್ಲ. ಏನಮ್ಮ ಮಾಡ್ತಿದ್ಯಾ, ಅವರೇನೋ ಹೇಳ್ತಾರೆ ಅನ್ನೋ ಮಾತ್ರಕ್ಕೆ ಈ ರೀತಿ ಎಲ್ಲ ತಗೊಳ್ಳೋದು ತಪ್ಪಾಗುತ್ತೆ, ಖಂಡಿತ ಅಕ್ಕಂಗೆ ಗೊತ್ತಾದರೆ ಖಂಡಿತ ಸುಮ್ಮನೆ ಬಿಡೋದಿಲ್ಲ, ನಾನು ಅಕ್ಕಂಗೆ ಹೇಳ್ದೆ ಏನನ್ನ ಕೂಡ ಮಾಡೋದಿಲ್ಲ, ನನಗೆ ಇದು ಯಾವುದು ಕೂಡ ಬೇಡ ಅಂತಾನೆ ಪೂಜಾ ಹೇಳ್ತಾಳೆ. ಆದರೆ ಇಲ್ಲಿ ಸುನಂದ್ ಅವ್ರು ಮಾತ್ರ ಏನು ಮಾತಾಡ್ತಿದ್ಯಾ ನೀನು, ಒಡವೆ ಅಂದರೆ ಏನು ಅಷ್ಟು ಸುಲಭ ಅಂತ ಅನ್ಕೊಂಡಿದ್ಯಾ, ಅವರು ಪ್ರೀತಿಯಿಂದ ನೀನು ಮನೆ ಸೊಸೆ ಆಗ್ತೀಯಾ ಅಂತ ಕೊಟ್ಟು ಕಳ್ಸಿದ್ದಾರೆ, ಅದ್ರಲ್ಲಿ ಏನಿದೆ ಇವ್ರ ಅಕ್ಕನ ಬೇರೆ ಕೇಳಬೇಕಂತ, ನಾನು ನಿಮ್ಮಮ್ಮ ಹೇಳ್ತಿದ್ದೆ ನೀ ಸುಮ್ಮನೆ ನಡಿ ಅಂತ ಹೇಳಿ ಇಲ್ಲಿ ಪೂಜಾನ ರೆಡಿ ಮಾಡಿ ರೇಷ್ಮೆ ಸೀರೆ ಉಡ್ಸಿ ಒಡವೆ ಹಾಕಿ ಕರ್ಕೊಂಡು ಬರ್ತಾರೆ. ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ ಪೂಜಾ ನಿಜವಾಗ್ಲೂ ಅಂತಂದ್ರೆ ಸುಂದರಿ ಅವರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಪೂಜಾ ಅಂತ ಹೇಳ್ತಾರೆ. ಎಷ್ಟು ಚಂದ ಕಾಣಿಸ್ತಿದ್ಯಾ ಗೊತ್ತಾ, ಒಡವೆಗಳೆಲ್ಲ ಸಕ್ಕತ್ತಾಗಿದೆ, ಎಷ್ಟು ಪುಣ್ಯ ಮಾಡಿರ್ಬೇಕು ನೀನು ಇಂಥ ಒಡವೆಗಳನ್ನೆಲ್ಲ ಪಡೆಯೋದಕ್ಕೆ. ಒಡವೆಗಳು ಅಂದರೆ ಎಷ್ಟು ಸುಲಭನ, ಬಂದದ್ನ ಹಾಗೆ ತೊಗೊಂಬಿಡ್ಬೇಕು, ಬಾಚ್ಕೊಂಬಿಡ್ಬೇಕು ಅಂತ ಸುನಂದ್ ಅವರು ಹೇಳೋದನ್ನೆಲ್ಲ ಬಾಗ್ಲಲ್ಲಿ ನಿಂತು ಆದಿ ಕಾಮತ್ ಕೇಳಿಸ್ಕೋತಾರೆ. ಕೇಳಿಸ್ಕೋತದ್ದಾಗೆ ಒಳಗಡೆ ಎಂಟ್ರಿ ಕೊಡ್ತಾರೆ. ನೋಡಿದೆ ಯಾರಿರ್ಬೋದು ಅಂತ ಅನ್ನಿಸ್ತದೆ, because ಯಾರೂ ಕೂಡ ಆದಿ ಕಾಮತ್ ಅವ್ರನ್ನ ನೋಡಿಲ್ಲ. ಈ ಕಡೆ ಯಾರು ನೀವು ಅಂತದಾಗ ಈ ಕಡೆ ನಾನು ನೀನೇನೆ ಪೂಜಾ ಅಂತ ಕೇಳ್ತಿದ್ದಾರೆ. ನೀನಾ ಪೂಜಾನ ಅಂತ ಕೇಳೋದ್ರ ಮುಖಾಂತರ ಕಿಶೋರ್ ನಿನ್ನನ್ನ ಲವ್ ಮಾಡಿ ಮದುವೆ ಆಗಬೇಕು ಅನ್ಕೊಂಡಿರೋದು ಅಂತದ್ದಾಗೆ ನಾನು ಆದಿ ಕಾಮತ್ ಅಂತ ಹೇಳ್ತಾರೆ. ಅವ್ರ ಅಣ್ಣ ಅಂತ ಪರಿಚಯ ಮಾಡ್ಕೋತಾರೆ. ನಿಜವಾಗ್ಲೂ ನೀವಾ ಬಂದಿರೋದು ಒಡವೆಗೆ ದುಡ್ಡು ಕೊಡೋದಕ್ಕೆ ಅಂತ ಬಂದಿದ್ರ ಅಲ್ವಾ ಅಂತ ಹೇಳಿ ಸುನಂದ ಅನ್ಕೋತಿದ್ದಾರೆ. Because ಆ ಮಹಿತ್ ಅವರು ಹೇಳಿದ್ರು ನಾನೇ ದುಡ್ಡು ಪೇ ಮಾಡ್ತೀನಿ ಅಂತ. ಅದೇ ಕಾರಣಕ್ಕೆ ಸುನಂದ್ ಅವರು ಆದಿಯವರು ಬಂದಿರೋದೇ ಒಡವೆಗೆ ದುಡ್ಡನ್ನ ಕೊಡೋದಕ್ಕೆ ಅಂತ ಅನ್ಕೊಂಡಿದ್ದೆ.
ಎಲ್ಲ ಒಡವೆಗಳನ್ನ ಕೂಡ ತೊಗೊಂಡಿದ್ದೀನಿ, ನೀವು ಎಷ್ಟು ಫಂಕ್ಷನ್ ಮಾಡ್ತಿರೋ ಎಲ್ಲದಕ್ಕೂ ಕೂಡ ಮಸ್ತಾಗಿರೋ ಒಡವೆಗಳು ತೊಗೊಂಡ್ಬಿಟ್ಟಿದ್ದೀನಿ, ನಿಮ್ಮ ಸ್ಟೇಟಸ್ಗೆ ತಕ್ಕ ಹಾಗೆ ಎಷ್ಟಾಗುತ್ತೋ ಅಷ್ಟನ್ನು ಕೊಟ್ಬಿಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ಆದಿ ಕಾಮತ್ಗೆ ಸುನಂದ್ ಅವರ ನಡವಳಿಕೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ನೋಡಿ, ಆಸೆ ಇರಬೇಕು, ಆದರೆ ದುರಾಸೆ ಇರಬಾರ್ದು. ಎಲ್ಲದಕ್ಕೂ ಒಂದು ಚೌಕಟ್ಟು ಲಿಮಿಟೇಷನ್ಸ್ ಅಂತ ಇರುತ್ತೆ. ಆ ಒಂದು ಚೌಕಟ್ಟು ಲಿಮಿಟೇಷನ್ಸ್ನ ದಾಟಿ ಹೋದರೆ ಖಂಡಿತ ಯಾವುದು ಕೂಡ ಚೆನ್ನಾಗಿರುವುದಿಲ್ಲ. ನಿಮ್ಮ ಲಿಮಿಟಲ್ಲೇ ನೀವು ಇದ್ದರೆ ಒಳ್ಳೆಯದು, ಇಲ್ಲ ಅಂದರೆ ಖಂಡಿತ ಚೆನ್ನಾಗಿ ಕಾಣಿಸೋದಿಲ್ಲ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟು ಆದಿ ಕಾಮತ್ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಏನಿದು ಹಾಗೆ ಬಂದು ಹಾಗೆ ಹೋಗ್ಬಿಟ್ರಲ್ಲ, ಯಾಕೆ ಕೋಪ ಮಾಡ್ಕೊಂಡು ಹೋಗ್ಬಿಟ್ರು ಅಂದಾಗ, ನೀನು ಈ ರೀತಿ ಎಲ್ಲ ನಡ್ಕೊಂಡು ಮಾತಾಡಿದ್ರೆ ಇನ್ನೇ ನಮ್ಮ ಕೋಪ ಮಾಡ್ಕೊಳ್ದೆ ಹೋದ್ರೆ ಏನಮ್ಮ ಈ ರೀತಿ ಎಲ್ಲ ನಡ್ಕೋತಿದ್ಯಾ ಅಂತ ಪೂಜಾ ಕೇಳ್ತಿದ್ರೆ, ನಾನೇನೇ ಮಾಡ್ದೆ, ದುಡ್ಡು ಕೊಡಿ ಅಂತ ಹೇಳ್ದೆ ಅಷ್ಟೇ ಅಂತ ಹೇಳ್ತಾರೆ. ನಂತರ ಅಲ್ಲಿರ್ತಕ್ಕಂಥ ಒಡವೆಯವರು, ನೀವೇನು ಯೋಚನೆ ಮಾಡಬೇಡಿ ಮೇಡಮ್, ಮಹಿತಾ ಮೇಡಮ್ ಅವರು ನಮಗೆ ಆರ್ಡರ್ ಕೊಟ್ಟಿದ್ದು, ನಾವು ಅವ್ರ ಹತ್ರನೇ ಹೋಗಿ ದುಡ್ಡನ್ನು ಕಲೆಕ್ಟ್ ಮಾಡ್ಕೋತೀವಿ ಅಂತ ಹೇಳಿ ಅವರು ಕೂಡ ಹೊರಡ್ತಾರೆ. ನಂತರ ಮನೆಗೆ ಹೋಗ್ತಿದ್ದಾಗೆ ನಿಜವಾಗ್ಲೂ ಕನಿಕಾ ಹೇಳಿದ್ದು ಸತ್ಯ, ಅವರು ದುರಾಸೆ ಜನ ಖಂಡಿತ ದುಡ್ಡುಗೋಸ್ಕರ ಕಿಶೋರ್ನಿಂದ ಬಿದ್ದಿದ್ದಾರೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ಆದಿಕಾಮತ್ ಕನಿಕಾಗೂ ಕೂಡ ಅದನ್ನೇ ಹೇಳ್ತಾರೆ. ಕನಿಕಾ ಅಂತೂ ಇರೋ ಒಂದು ಇದಕ್ಕೆ ಮತ್ತಷ್ಟು ಬೆರೆಸಿ ಮಾತನಾಡ್ತಾರೆ. ಬಟ್ ಇಲ್ಲಿ ಕಿಶನ್ ಮಾತ್ರ ಇಲ್ಲ, ಆ ರೀತಿ ಅಲ್ಲ ಅಂತಾನೆ ಹೇಳ್ತಿದ್ದಾರೆ. ಆತ ಕಡೆ ಭಾಗ್ಯ ಮತ್ತೆ ಕುಸುಮ ಕೂಡ ಅವ್ರ ಹತ್ರ ಇರೋ ದುಡ್ಡಲ್ಲಿ ಒಡವೆನ ತಗೋತಾರೆ. ಒಡವೆ ತಗೊಂಡಿದೆ, ಒಡವೆ ಸಾಕಾಗೋದಿಲ್ವಲ್ಲ, ಏನು ಮಾಡೋದು, ಹೇಗಾದ್ರೂ ಮಾಡಿ ಪೂಜಾ ಮದ್ವೆನ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಮಾತಾಡ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಅವ್ರು ತಂದಿರೋ ಈ ಸಣ್ಣ ಪುಟ್ಟ ಒಡವೆನ ನೋಡಿದ್ಬಿಟ್ಟು ಸುನಂದ್ ಅವರು ದೊಡ್ಡ ದೊಡ್ಡ ಒಡವೆಗಳನ್ನ ತಂದು ತೋರಿಸ್ತಾರೆ. ಏನ್ರಿ ಸುನಂದ್ ಅವರೇ, ಇಷ್ಟೆಲ್ಲ ಒಡವೆಗಳು, ಅದು ಇಷ್ಟೊಂದು ಇಷ್ಟು ಜೋರಾಗಿರೋದು ಎಲ್ಲಿಂದ ತೊಗೊಂಡ್ ಬಂದ್ರಿ ಅಂತ ಹೇಳ್ತಿದ್ರೆ, ನಾನೇನು ತೊಗೊಂಬರೋದು, ನಮ್ಮ ಪೂಜಾ ಮದುವೆ ಆಗ್ತಿದ್ದಾಳಲ್ಲ, ಆ ಮನೇಲಿ ಅವ್ರ ಅತ್ತಿಗೆ ಇದಾರಲ್ವಾ ಮಹಿತಾ ಅಂತ, ಅವರೇ ಕೊಟ್ಟು ಕಳ್ಸಿರೋದು, ನಮ್ಮ ಪೂಜಾಗೆ ಅತ್ತಿಗೆ ಆಗಬೇಕು ಅವರು ಅಂತೆಲ್ಲ ಹೇಳ್ತಿದ್ದಾರೆ. ಏನ್ರಿ ಏನು ಮಾತಾಡ್ತಿದ್ರ ನೀವು, ಅವ್ರು ಒಡವೆ ತೊಗೊಳಿ ಅಂತ ಹೇಳಿದ್ರ ಅಂದಾಗ, ಹೌದು ಫೋನ್ ಮಾಡಿ ನಾನು ಒಡವೆಯವ್ರನ್ನ ಕಳಿಸ್ತೀನಿ, ನಿಮ್ಗೆ ಏನು ಬೇಕು ಅದನ್ನು ತೊಗೊಳಿ ಅಂದರು, ಅದಕ್ಕೆ ಇಷ್ಟೆಲ್ಲ ಒಡವೆ ತೊಗೊಂಬಿಟ್ಟೆ ಅಂದಾಗ ದಯವಿಟ್ಟು ಅವರೇನೋ ಹೇಳಿದ್ರು ಅಂತ ನೀನು ಯಾಕಮ್ಮ ಈ ರೀತಿ ತೊಗೊಳಕ್ಕೆ ಹೋದೆ ಅಂತ ಪೂಜಾ ಕೂಡ ಹೇಳಿರ್ತಾಳೆ. ಈ ಕಡೆ ಭಾಗ್ಯ ಕೂಡ ಅದನ್ನೇ ಹೇಳ್ತಾರೆ. ಈ ಕಡೆ ಅಕ್ಕ ನಾನು ಕೂಡ ಹೇಳ್ದೆ, ಅಮ್ಮ ಕೇಳಲಿಲ್ಲ ಅಂತ ಪೂಜಾ ಹೇಳ್ತಿದ್ರೆ, ಅಮ್ಮ ದಯವಿಟ್ಟು ಇದು ಯಾವ್ದನ್ನ ಕೂಡ ಇಟ್ಕೊಳ್ಳೋದು ಬೇಡ, ನಾನು ಒಡವೆ ತೊಗೊಂಡು ಬಂದಿದ್ದೀನಿ, ಇನ್ನೂ ಕೂಡ ತೊಗೊಂಡು ಬರ್ತೀನಿ, ಪೂಜಾನ ಅಚ್ಚುಕಟ್ಟಾಗಿ ನಾನೇ ಮದುವೆ ಮಾಡಿಸ್ತೀನಿ, ದಯವಿಟ್ಟು ಇದನ್ನೆಲ್ಲ ಕೊಟ್ಬಿಡು, ನಾನು ಅವ್ರ ಮನೆಗೆ ಹೋಗಿ ವಾಪಸ್ ಕೊಟ್ಟು ಬರ್ತೀನಿ ಅಂತಾರೆ. ಬಟ್ ಸುನಂದ ಒಪ್ಕೊಳ್ಳೋದಿಲ್ಲ. ಆದರೂ ಕೂಡ ಭಾಗ್ಯ ಬಿಡದೆ ಕುಸುಮ ಅವ್ರ ಜೊತೆ ಆ ಒಡವೆನ ತಗೊಂಡು ಆದಿ ಕಾಮತ್ ಮನೆಗೆ ಹೊರಟೆ ಬಿಡ್ತಾರೆ. ಅಲ್ಲಿ ಅವ್ರ ತಂದೆ ಇರ್ತಾರೆ. ದಯವಿಟ್ಟು ಏನೂ ಬೇಜಾರು ಮಾಡ್ಕೋಬೇಡಿ ಸರ್, ದಯವಿಟ್ಟು ಈ ಒಡವೆಗಳನ್ನೆಲ್ಲ ತಗೊಳ್ಳಿ, ನನ್ನ ತಂಗಿ ಮದುವೆನ ನಾನೇ ಮಾಡಬೇಕು ಎಲ್ವನ ಕೂಡ ಅಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಅಂತ ಹೇಳಿ ಭಾಗ್ಯ ಒಡವೆಗಳನ್ನ ಕೊಡ್ತಾರೆ. ಈ ಕಡೆ ಕುಸುಮ ಅವ್ರು ಕೂಡ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಮ್ಮ ಭಾಗ್ಯಗೆ ಅವಳ ತಂಗಿ ಮದುವೆನ ಅವಳೇ ಎಲ್ಲವನ್ನ ಕೂಡ ಮುಂದೆ ನಿಂತು ಮಾಡಬೇಕು ಅನ್ನೋ ಆಸೆ ಇದೆ, ಅದಕ್ಕೋಸ್ಕರ ತಗೊಳ್ಳಿ ಅಂತ ಹೇಳಿದಾಗ, ನಿಜವಾಗ್ಲೂ ಒಡವೆ ಸಿಗತ್ತೆ ಅಂದರೆ ಬಾಯ್ ಬಿಟ್ಕೊಂಡಿರೋ ಜನನೇ ಜಾಸ್ತಿ, ಅಂಥದ್ರಲ್ಲಿ ನೀವು ಒಡವೆನ ಕೊಟ್ಟು ಹೋಗ್ತಿದ್ರಲ್ಲ ನಿಮ್ಮ ಸ್ವಾಭಿಮಾನಕ್ಕೆ ಅಂತ ಹೇಳಿ ನಿಜವಾಗ್ಲೂ ಸಲಾಮ್ ಹೊಡಿತಾರೆ.
ಕಾಮತ್ ಅಂತಾನೆ ಹೇಳ್ಬೋದು. ಜೊತೆಗೆ ಬರ್ತೀವಿ ಅಂತ ಹೇಳಿ ಹೋಗ್ತಿದ್ದಾಗೆ ನಿಜವಾಗ್ಲೂ ಭಾಗ್ಯ ಬಗ್ಗೆ ಇರ್ತಕ್ಕಂಥ ಒಪಿನಿಯನ್ ಕಿಶನ್ನ ಅಪ್ಪಂಗೆ ಮತ್ತಷ್ಟು ಜಾಸ್ತಿ ಆಗುತ್ತೆ, ಗೌರವ ಮತ್ತಷ್ಟು ಜಾಸ್ತಿ ಆಗುತ್ತೆ. ಇದೇ ವಿಷಯನ ಕಿಶನ್ ಅಣ್ಣನ ಹತ್ರ ಹೇಳ್ತಾರೆ. ಅಣ್ಣ, ಪೂಜಾ ಅಕ್ಕ ಭಾಗ್ಯ ಬಂದಿದ್ರು, ಅವರು ಬಂದು ಎಲ್ಲ ಒಡವೆನ ಕೂಡ ಕೊಟ್ಟು ಹೋಗ್ಬಿಟ್ರು, ನಮಗೆ ಬೇಡ ಅಂತ ಹೇಳಿ ಅಂದಾಗ, ಏನಪ್ಪ ಇದು, ನಾನು ಅವ್ರ ಮನೆಗೆ ಹೋದಾಗ ಒಡವೆ ಅಂದರೆ ಬಾಯ್ ಬಿಡ್ತಿದ್ರು, ಅಂಥದ್ರಲ್ಲಿ ಇವಾಗ ಎಲ್ಲ ಒಡವೆ ಕೊಟ್ಟು ಹೋದ್ರ ಅಂತ ಹೇಳಿ ಆದಿ ಕಾಮತ್ಗೆ ಅನ್ಸುತ್ತೆ. ಹೌದು ಅಣ್ಣ, ಒಂದ್ಸತಿ ನೀನು ಅವ್ರ ಮನೆಗೆ ಹೋಗು, ಪೂಜಾ ಅವರ ಅಕ್ಕನ ಭೇಟಿ ಮಾಡು, ಆಗ ನಿನಗೆ ಗೊತ್ತಾಗತ್ತೆ ಅವರು ಹೇಗೆ ಅಂತ ಅಂದಾಗ ಖಂಡಿತವಾಗ್ಲೂ ಹೋಗ್ತೀನಿ ಅಂತ ಹೇಳಿ ಕಾಮತ್ ಆದಿ ಕಾಮತ್ ಹೇಳ್ತಾರೆ. ಈ ಕಡೆ ಕನ್ನಿಕಾ ಅಂತೂ ಒಗ್ಗರಣೆ ಹಾಕ್ತಿದ್ದಾಳೆ, ಅಯ್ಯೋ ಅಣ್ಣ ಅವರೆಲ್ಲ ನಾಟಕ ಮಾಡೋದು ಹಾಗೆ ಹೀಗೆ ಅಂತ. ಫೈನಲಿ ಆದಿ ಕಾಮತ್ ಭಾಗ್ಯನ ಭೇಟಿ ಮಾಡಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಮನೆಯಿಂದ ಹೊರಡ್ತಾ ಇದ್ರೆ ಅತ್ತ ಕಡೆ ತಾಂಡವ್ ಕೂಡ ಈ ಒಂದು ವಿಷಯ ತಿಳ್ಕೊಂಡಿದ್ದೆ, ಮನೆಗೆ ಬರೋ ಸಾಧ್ಯತೆ ಇದೆ. ಫೈನಲಿ ಆದಿ ಕಾಮತ್ ಮತ್ತೆ ಭಾಗ್ಯ ಭೇಟಿ ಆಗ್ತದೆ. ಭಾಗ್ಯ ಮತ್ತೆ ಕುಸುಮಾಗೆ ಆದಿ ಕಾಮತ್ತೆ ಕನಿಕಾ ಅಣ್ಣ ಅನ್ನೋ ವಿಷಯ ಗೊತ್ತಾಗತ್ತೆ. ಫೈನಲಿ ಜಗಳ ಆಡಿದ್ದು ಎಲ್ಲ ಕೂಡ ನೆನಪಾಗಿದೆ ಈ ಕಡೆ ಆದಿ ಕಾಮತ್ ಬಗ್ಗೆ ಕುಸುಮ ಅವ್ರಿಗೆ, ಹಾಗೆ ಇವರಿಬ್ಬರ ಬಗ್ಗೆ ಆದಿ ಕಾಮತ್ಗೆ ಕೂಡ ಒಂದು ತಪ್ಪು ಒಪಿನಿಯನ್ ಫಾರ್ಮ್ ಆಗಿದೆ. ಈ ಕಡೆ ಅವ್ರನ್ನ ನೋಡಿದೆ ಖಂಡಿತ ಇವರು ಸರಿ ಇಲ್ಲ ಹಾಗೆ ಹೀಗೆ ಅಂತ ಅನ್ಕೋತಾರೆ. ಬಟ್ ದುಡ್ಡನ್ನ ಕೂಡ ವಾಪಸ್ ಕೊಟ್ಟಿದ್ರು. ಬಟ್ ಅದು ಸ್ವಾಭಿಮಾನಕ್ಕೆ ಅನ್ನೋ ಸತ್ಯ ಆದಿ ಕಾಮತ್ಗೆ ಗೊತ್ತಾಗತ್ತೆ. ಇದರ ನಡುವೆ ತಾಂಡವ ಆದಿ ಕಾಮತ್ ಮನೆಯಲ್ಲಿ ಇರಬೇಕಾದ್ರೇನೆ ಏನಾದರೂ ಎಂಟ್ರಿ ಕೊಟ್ಟು ಎಡವಟ್ಟು ಮಾಡಿ ಇಲ್ಲಿ ಭಾಗ್ಯಗೆ ಅವಮಾನಿಸಿ ಮುಖಭಂಗಗೊಳಿಸೋದಕ್ಕೆ ಮುಂದಾಗ್ತಾರ. ಇಲ್ಲಿ ಮದುವೆ ಮುರಿದು ಬೀಳುತ್ತಾ ಆದಿ ಕಾಮತ್ ಭಾಗ್ಯರನ್ನ ನಿಜವಾಗ್ಲೂ ಕೂಡ ಚೀಡಿಸ್ತಾರ. ಏನಾಗ್ಬೋದು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಚ್ ಮಾಡೋದನ್ನು ನೋಡಿ.